ನಮಸ್ಕಾರಗಳು. Welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಈ ವಿಡಿಯೋನ ಫಸ್ಟ್ ಟೈಮ್ ಯಾರ್ಯಾರು ನೋಡ್ತಾ ಇದ್ದೀರಾ, ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ ಅನ್ನ ಕೂಡ ಆನ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋದ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಇದು ಎಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರನೇ. ಮುಖದಲ್ಲಿ ಯಾರ್ಯಾರಿಗೆ dark circles ಇರುತ್ತೆ ಅವರಿಗೋಸ್ಕರ. ಯಾರ್ಯಾರಿಗೆ dark circles ಇದೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ ಆಗಲಿ. dark circles ಇರೋರ್ಗೆ ಹೊರಗಡೆ ಹೋಗೋಕ್ಕೆ ನಾನು ಏನಾದರೂ ಹಾಕೊಂಡು ಹೋಗ್ಬೇಕು, ಮೇಕಪ್ ಐಟಮ್ಸಲ್ಲಿ ಅದನ್ನು ಹೈಡ್ ಮಾಡ್ಕೊಂಡು ಹೋಗಬೇಕು ಅಂತ ಅನ್ಸೇ ಅನಿಸುತ್ತೆ. ಅವರು ನ್ಯಾಚುರಲ್ ಆಗಿ ಏನಾದರೂ ಟ್ರೈ ಮಾಡ್ತಾ ಇರ್ತಾರೆ, ಆದರೂ ಅದು ಕಮ್ಮಿ ಆಗ್ತಾ ಇರಲ್ಲ. ಸೊ ಅಂಥವ್ರಿಗೆ ಇವತ್ತಿನ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾನು ಇವತ್ತಿನ ವಿಡಿಯೋದಲ್ಲಿ dark circles ಇರೋರಿಗೆ ಮತ್ತು ಬೇರೆ ಬೇರೆ ಬ್ಲ್ಯಾಕ್ ಮಾರ್ಕ್ಸ್ ಇರೋರಿಗೆ, ಎಲ್ಲೆಲ್ಲಿ ಫೇಸಲ್ಲಿ ಎಲ್ಲಾದರೂ ಬ್ಲ್ಯಾಕ್ ಮಾರ್ಕ್ಸ್ ಇದ್ದರೆ ಹೇಗೆ ಹೈಡ್ ಮಾಡೋದು ಮೇಕಪ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕೆಲವ್ರಿಗೆ ಬ್ಲ್ಯಾಕ್ ಇರುತ್ತೆ, ನೋಸ್ ಈ ಕಾರ್ನರ್ಸಲ್ಲಿ ಬ್ಲ್ಯಾಕ್ ಇರುತ್ತೆ, ಹಾಗೆ dark circles under I ಅಲ್ಲಿ ಇರುತ್ತೆ, ಮತ್ತು ಕೆಲವ್ರಿಗೆ ಮೇಲೆ ಕೂಡ ಬ್ಲ್ಯಾಕ್ ಇರುತ್ತೆ. ಸೊ ನಾನು ಅದಕ್ಕೋಸ್ಕರನೇ ಯೂಸ್ ಮಾಡ್ತಾ ಇರೋದು ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಕರೆಕ್ಟರ್ನ ಯೂಸ್ ಮಾಡಿ ಹೇಗೆ ಹೈಡ್ ಮಾಡೋದು ಅಂತ. ಇದಕ್ಕೆ ಬೇಕಾಗಿರೋದು ಒಂದು ಕರೆಕ್ಟರ್, ಹಾಗೆ ನಾನು ಯೂಸ್ ಮಾಡ್ತಾ ಇದ್ದೀನಿ ಕನ್ಸೀಲರ್ ಲ್ಯಾಕ್ಮಿ ಅವ್ರದ್ದು, ಅದಾದಮೇಲೆ ಪೌಡರಿಂಗ್, ನೆಕ್ಸ್ಟು ಮೇಕಪ್ ಫಿಕ್ಸರ್, ಇಷ್ಟೇ. ಸೊ ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ನಾನು ಹೇಗೆ dark circles ನ ಹೈಡ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಕ್ವಿಕ್ಕಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ವಿಡಿಯೋನ ಕೊನೆಯವರೆಗೆ ನೋಡಿ. ಸೊ ನಾನು ಫಸ್ಟು ಒನ್ ಸೈಡ್ ಅಷ್ಟೇ ಮಾಡ್ತೀನಿ, ಸೊ ನಿಮಗೆ ಆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ. ಸ್ಟಾರ್ಟ್ ಮಾಡೋಣ. ಫಸ್ಟು ಸ್ವಲ್ಪ ಟೋನರ್ನ ಯೂಸ್ ಮಾಡ್ಕೊತೀನಿ. ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೊಂಡಿದ್ದೀನಿ, ಸೊ ಮತ್ತೆ ಸನ್ಸ್ಕ್ರೀನ್ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಫಸ್ಟ್ ನಾನು ಯೂಸ್ ಮಾಡ್ತಾ ಇದ್ದೀನಿ ಟೋನರ್.
ಓಕೆ, ಟೋನರ್ ಆದಮೇಲೆ ಮಾಯಿಶ್ಚರೈಸರ್ ಹಾಕಬೇಕು, ಅದೊಂದು ಮರ್ತೆ ನಾನು. ನಾನು ಎಮೋಲಿನ್ ಮಾಯಿಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ನಿಯರ್ ಬೈ ಎಲ್ಲ ಮೆಡಿಕಲ್ಸಲ್ಲೂ ಸಿಗುತ್ತೆ, ಹಾಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ನಾನು ಇದನ್ನು ಮೆಡಿಕಲ್ಸಲ್ಲಿ ಪರ್ಚೇಸ್ ಮಾಡಿದೆ, 360 ರುಪೀಸ್. ನಿಮಗೆ ಒನ್ ಸೈಡ್ ಅಷ್ಟೇ ತೋರಿಸ್ತೀನಿ ಇವಾಗ ನಾನು. ಡಬಲ್ ಡಬಲ್ ಕೆಲಸ, ಬಟ್ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಬೇಕಲ್ಲ. ಹಾಗೆ ಕೆಲವ್ರಿಗೆ ನೋಸಲ್ಲಿ, ನನಗೆ ನೋಸ್ ಮೇಲೆ ಸ್ವಲ್ಪ ಡಾರ್ಕ್ನೆಸ್ ಇದೆ ಕಂಪೇರ್ ಟು ಫೇಸ್, ಇಲ್ಲಷ್ಟೇ ಏನೋ ಟ್ಯಾನ್ ಥರ ಕಾಣಿಸ್ತಾ ಇದೆ. ಸೊ ಅಲ್ಲಿಗೂ ನಾನು ಕರೆಕ್ಟರ್ನ ಹೇಗೆ ಪ್ರಾಪರಾಗಿ ಅಪ್ಲೈ ಮಾಡಬೇಕು ಅಂತ ತೋರಿಸ್ತೀನಿ. ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಮಧ್ಯದಲ್ಲಿ ನೋಡ್ತಾ ಇದ್ದೀರಲ್ಲ ಆರೆಂಜ್ ಕಲರ್ ಕರೆಕ್ಟರು. ಇವಾಗ ನಾನು ಆರೆಂಜ್ ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಇನ್ಸೈಟ್ ಬ್ರ್ಯಾಂಡ್ದು ಕನ್ಸಿಲರ್ ಪ್ಯಾಲೆಟಲ್ಲಿ ನಾನು ಆರೆಂಜ್ ಕಲರ್ ಏನಿದೆ ಅದನ್ನು ಕರೆಕ್ಟರ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ಬ್ರಷ್ ತಗೊಂಡಿದ್ದೀನಿ, ಕರೆಕ್ಟರ್ ಬ್ರಷ್. ಸೊ ಇವಾಗ ಎಲ್ಲೆಲ್ಲಿ ಡಾರ್ಕ್ನೆಸ್ ಇದೆ, ಬ್ಲ್ಯಾಕ್ ಕಲರ್ ಇದೆ, ಅಂಡರ್ I ಇರ್ಬೋದು, ಐ ಮೇಲೆ ಇರ್ಬೋದು, ನೋಸ್ ಕಾರ್ನರ್ಸ್ ಮತ್ತು ಲಿಪ್ ಕಾರ್ನರ್ಸ್ ಎಲ್ಲ ಕಡೆಗೂ ಇದನ್ನು ನಾನು ಅಪ್ಲೈ ಮಾಡ್ಕೊತೀನಿ. ಸೊ ಒನ್ ಸೈಡ್ ಅಷ್ಟೇ ತೋರಿಸ್ತಾ ಇದ್ದೀನಿ. ಸೊ ನಾನು ಯಾಕೆ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ಹೆಡ್ಡಲ್ಲಿ ಅಂದರೆ, ಸ್ವಲ್ಪ ಇದು ಈ ಪಾರ್ಟ್ಗಿಂತ ನನಗೆ ಈ ಪಾರ್ಟ್ ಸ್ವಲ್ಪ ಟ್ಯಾನ್ ಕಾಣಿಸ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇದೆ ಅಲ್ಲ. ಸೊ ಅದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಬ್ಲ್ಯಾಕ್ ಮಾರ್ಕ್ ಇದೆ. ಹಾಗೆ next under eye main part, ಹಾಗೆ ಐ ಮೇಲೆ, ನೋಸ್ ಕಾರ್ನರ್, ಲಿಪ್ ಕಾರ್ನರ್ಸ್, ಹಾಗೆ ಎಲ್ಲೆಲ್ಲಿ ಆಕ್ನಿ ಮಾರ್ಕ್ಸ್ ಇದೆ ಅಲ್ಲಿ. ನೀವು ಇದನ್ನ ಕರೆಕ್ಟರ್ನ ಜಾಸ್ತಿ ಯೂಸ್ ಮಾಡಿದ್ರು ಕೂಡ ನಿಮ್ಮದು ಬ್ಲೆಂಡಿಂಗ್ ಕರೆಕ್ಟ್ ಆಗಿರಬೇಕು, ಬ್ಲೆಂಡಿಂಗ್ ಕರೆಕ್ಟ್ ಆಗಿರಬೇಕು. ಸೊ ಅದಾದಮೇಲೆ ಬ್ಲೆಂಡರ್ ತಗೊತಾ ಇದ್ದೀನಿ, ಕರೆಕ್ಟರ್ ಬ್ಲೆಂಡರ್. ಸ್ವಲ್ಪ ಮೇಕಪ್ ಫಿಕ್ಸನ್ನು ಫೇಸಿಗೆ ಅಪ್ಲೈ ಮಾಡ್ಕೊತೀನಿ.
ಸ್ವಿಸ್ ಬ್ಯೂಟಿ my love, ನನ್ನ ಫೇವ್ರೇಟ್ ಸ್ವಿಸ್ ಬ್ಯೂಟಿ. ಆಲ್ ನನ್ಗೆ ಗೊತ್ತೋ ಗೊತ್ತಿಲ್ಲದೇನೋ ನನ್ನ ಬ್ರ್ಯಾಂಡ್ಸ್ ಎಲ್ಲ ಸುಮಾರು ಸ್ವಿಸ್ ಬ್ಯೂಟಿಯಿಂದನೇ ಬಂದಿದೆ. ಅಂದರೆ ನಾನು ಪರ್ಚೇಸ್ ಮಾಡಿರೋದು ಸ್ವಿಸ್ ಬ್ಯೂಟಿಯಿಂದನೇ. ಸ್ವಿಸ್ ಬ್ಯೂಟಿಯಿಂದನೇ ತಗೋಬೇಕು ಅಂತಲ್ಲ, ನಾನು ಆಲ್ಮೋಸ್ಟ್ ತಗೊಂಡಿರೋದೆಲ್ಲ ಸ್ವಿಸ್ ಬ್ಯೂಟಿ ಪ್ರಾಡಕ್ಟ್ಸೇ ಇದೆ. ಸೊ ಇವಾಗ ಫಿಕ್ಸನ್ನು ಹಾಕೊತೀನಿ ಸ್ವಲ್ಪ ಫೇಸಿಗೆ. ಓಕೆ, ಇವಾಗ ಬ್ಲೆಂಡ್ ಮಾಡ್ಕೊತೀನಿ. ಹಾಗೆ ನೋಸ್ ಕಾರ್ನರ್, ಹಾಗೆ ಆಕ್ನಿ ಮಾರ್ಕ್ಸ್ ಎಲ್ಲೆಲ್ಲಿದೆ ಅಲ್ಲಿ, ಹಾಗೆ ಟ್ಯಾಂಡ್ ಏರಿಯಾಸ್. ಕರೆಕ್ಟರ್ ಹಾಕಿರೋದನ್ನ ನಾರ್ಮಲ್ ಆಗಿ ಎಷ್ಟು ಬೇಕು ಬ್ಲೆಂಡಿಂಗ್ ಅಷ್ಟು ಮಾಡ್ಕೊಳ್ಳಿ. ಸೊ ಇವಾಗ ಬ್ಲೆಂಡಿಂಗ್ ಆಗಿದೆ. ಸೊ ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ ನೀವು, ಬ್ಲೆಂಡಿಂಗ್ ಆಗಿದೆ ಅಲ್ವಾ. ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋದು, ನಾನು ಕನ್ಸೀಲರ್ ಯೂಸ್ ಮಾಡ್ಕೊತಾ ಇದ್ದೀನಿ ಲ್ಯಾಕ್ಮಿ ಅವ್ರದ್ದು. ಲ್ಯಾಕ್ಮಿದು ಕನ್ಸೀಲರ್ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಹಾಫ್ ನೋಸ್ ಕೂಡ ಅರ್ಧ ಭಾಗನೇ ಮಾಡ್ಕೊಂಡ್ಬಿಡ್ತೀನಿ.
ಫಿಕ್ಸರ್ ಹಾಕೊಂತ ಇದ್ದೀನಿ ಇವಾಗ. ಸ್ವಲ್ಪ ಆರೆಂಜ್ ಆರೆಂಜ್ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ನೀವು ಕರೆಕ್ಟರ್ನ ಜಾಸ್ತಿ ಯೂಸ್ ಮಾಡಿದ್ದೀರಾ ಅಂತ ಅರ್ಥ, ಅಥವಾ ಸರಿಯಾಗಿ ಬ್ಲೆಂಡ್ ಮಾಡಿಲ್ಲ ಅಂತ ಅರ್ಥ. ಅವಾಗ ನೀವು ಫೌಂಡೇಶನ್ ಯೂಸ್ ಮಾಡ್ತಾ ಇದ್ರೆ ಇನ್ನೊಂದು ಸ್ವಲ್ಪ ಫೌಂಡೇಶನ್ ಆ ಪ್ಲೇಸ್ಗೆ ಹಾಕೊಬೋದು, ಇಲ್ಲಾಂದ್ರೆ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ರೆ ಇನ್ನೊಂದು ಸ್ವಲ್ಪ ಕನ್ಸೀಲರ್ನ ಆ್ಯಡ್ ಮಾಡ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ಡಿಫ್ರೆನ್ಸ್ ಎಷ್ಟು ನಿಮಗೆ ಗೊತ್ತಾಗ್ತಾ ಇದೆ. ನೀವೇ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ಹೇಳಬೇಕು. ಸೊ ನಾನು ಈ ಸೈಡ್ ಅಷ್ಟೇ ಅಂಡರ್ dark circles ಏನಿದೆ, ಅಂಡರ್ ಐಯಲ್ಲಿ ಡಾರ್ಕ್ ಸರ್ಕಲ್ಸ್ನ ಹೈಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಏನೇನು ಆಕ್ನಿ ಮಾರ್ಕ್ಸ್ ಇತ್ತು, ಬ್ಲ್ಯಾಕ್ ಕಲರ್ ಮಾರ್ಕ್ಸ್ ಏನೇನಿತ್ತು ಫೇಸಲ್ಲಿ ಅದನ್ನಷ್ಟು ಹೈಡ್ ಮಾಡಿದ್ದೀನಿ. ಸೊ ನೀವೇ ಹೇಳಬೇಕು ಡಿಫ್ರೆನ್ಸ್ನ ನನಗೆ. ಸೊ ಈ ಕಡೆ ನಾನು ಏನೂ ಹಾಕಿಲ್ಲ, ಈ ಕಡೆ ನಾನು ನೀಟಾಗಿ ಕರೆಕ್ಟರ್ ಯೂಸ್ ಮಾಡಿ, ಕನ್ಸೀಲರ್ ಯೂಸ್ ಮಾಡಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ.
ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಸೀರಿಯಸ್ಲಿ. dark circles ಈ ಕಡೆ ಒಂಚೂರು ಗೊತ್ತಾಗ್ತಾ ಇಲ್ಲ, ಈ ಕಡೆ ಸ್ವಲ್ಪ ಇಲ್ಲಿ ಡಾರ್ಕ್ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಹಾಗೆ ಲಿಪ್ ಏರಿಯಾನು ಅಷ್ಟೇ, ಈ ಕಡೆ ಫುಲ್ಲು ನೀಟಾಗಿ ಬ್ಲೆಂಡ್ ಆಗಿದೆ. ಈ ಕಡೆ ನಾನು ಏನು ಅಪ್ಲೈ ಮಾಡಿಲ್ಲ, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಸೊ ಗೊತ್ತಾಯ್ತಲ್ಲ ಹೇಗೆ ಕರೆಕ್ಟರ್ನ ಯೂಸ್ ಮಾಡಿ ನಿಮ್ಮ dark circles ನ ಹೈಡ್ ಮಾಡೋದು ಅಂತ. ಸೊ ಇವಾಗ ಈ ಕಡೆನೂ ನಾನು ಫಿನಿಶ್ ಮಾಡ್ಕೊತೀನಿ, ಏನೋ ಮಾಡ್ಕೊತೀನಿ. ಸೊ ಫೈನಲ್ ಲುಕ್ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫೈನಲ್. ಸೊ ಪೌಡರ್ ಹಾಕಿ ನೆಕ್ಸ್ಟ್ ಫೈನಲ್ ಆಗಿ ಒಂದು ಮೇಕಪ್ ಫಿಕ್ಸರ್ ಹಾಕ್ತಾ ಅಂದ್ರೆ ಕಂಪ್ಲೀಟ್ ಆಗುತ್ತೆ. ನಾನು ಯೂಸ್ ಮಾಡ್ತಾ ಇರೋ ಪೌಡರ್ ಬಂದು ಕಲರ್ಸ್ ಕ್ವೀನ್ದು ಬ್ರ್ಯಾಂಡ್. ಇದು ಆಯಿಲ್ ಕಂಟ್ರೋಲ್. ನಾನು ಸ್ವಲ್ಪ ಆಯಿಲಿ ಫೇಸ್ ಇರೋದ್ರಿಂದ ಆಯಿಲಿ ಕಂಟ್ರೋಲ್ ತಗೊಂಡಿದ್ದೀನಿ. ಪೌಡರಿಂಗ್ ಮಾಡ್ಕೊತಾ ಇದ್ದೀನಿ. ನಿಮಗೆ ನ್ಯಾಚುರಲ್ ಲುಕ್ ಬೇಕು ಅಂತ ಹೇಳಿದ್ರೆ ಯಾವುದನ್ನು ತುಂಬಾ ಅತಿಯಾಗಿ ಯೂಸ್ ಮಾಡ್ಕೊಂಬೇಡಿ, ಪೌಡರು ಕೂಡ, ಇಲ್ಲಾಂದ್ರೆ ಭೂತ ಭೂತ ತರ ಕಾಣಿಸುತ್ತೆ. ನಿಮ್ಗೆ ನ್ಯಾಚುರಲ್ ಆಗಿ ಬೇಕು ಅಂತಂದ್ರೆ ನಾರ್ಮಲ್, ಎಲ್ಲ ಮಿನಿಮಲ್ ಅಷ್ಟೇ.
ಸೊ ಪೌಡರಿಂಗ್ ಆಗಿದೆ. 20 ಮಿನಿಟ್ಸಲ್ಲಿ ನೀಟಾಗಿ ಸೆಟ್ ಆಗಿಬಿಟ್ರಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅಷ್ಟು ಸಖತ್ತಾಗಿ ಕಾಣಿಸುತ್ತೆ. ನೀಟಾಗಿ ಫೇಸ್ ಮೇಲೆ ಸೆಟ್ ಆಗಿಬಿಟ್ಟಿರುತ್ತೆ. ಇವಾಗ ಫಿಕ್ಸರ್ ಹಾಕೊಂಡಿನಿ ಫೇಸ್ ಮೇಲೆ. ಸೊ ಇವಾಗ ನೀವು ನೋಡ್ಬೋದು ಬಿಫೋರ್ ಹೇಗಿತ್ತು, ಆಫ್ಟರ್ ಹೇಗೆ ನನ್ನ ಅಂಡರ್ ಐಯಲ್ಲಿ dark circles ಇರ್ಬೋದು ಅಥವಾ ಆಕ್ನಿ ಮಾರ್ಕ್ಸ್ ಇರ್ಬೋದು, ಮತ್ತೆ ಬ್ಲ್ಯಾಕ್ ಮಾರ್ಕ್ಸ್ ಏನಿರುತ್ತೆ ನೋಸಲ್ಲಾಗಿರ್ಬೋದು, corners, lip corners, nose corners ಅಲ್ಲಾಗಿರ್ಬೋದು, ಎಷ್ಟು ನೀಟಾಗಿ ಹೈಡ್ ಆಗಿದೆ ಅಂತ. ನೋಡಿದ್ರಲ್ಲ, ವಿಡಿಯೋ ನೋಡಿದ್ರಲ್ಲ, ಅಂಡರ್ ಐಯಲ್ಲಿರೋ dark circles ನ ಹೇಗೆ ಕಮ್ಮಿ ಮಾಡ್ಕೊಳ್ಳೋದು ಅಥವಾ ಅಂಡರ್ ಐಯಲ್ಲಿರೋ ಡಾರ್ಕ್ ಸರ್ಕಲ್ ನ ಹೇಗೆ ಹೈಡ್ ಮಾಡ್ಕೊಳ್ಳೋದು ಯೂಸಿಂಗ್ ಮೇಕಪ್ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿಕೊಂಡು, ಹಾಗೆ ಆಕ್ನಿ ಮಾರ್ಕ್ಸ್ ನು ಕೂಡ ಹೇಗೆ ಕಮ್ಮಿ ಮಾಡೋದು ಮೇಕಪ್ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿ ಅಂತ ಗೊತ್ತಾಯ್ತಲ್ವಾ. ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡಿದೆ ಅಂತ ನಾನು ನಿಮ್ಗೆ ಆವಾಗಲೇ ತೋರಿಸ್ಕೊಟ್ಟಿದ್ದೀನಿ. ಸೊ ನೀವೆಲ್ಲಾದ್ರೂ ಆಚೆ ಕಡೆ ಹೋಗಬೇಕು ಅಂತ ಹೇಳಿದ್ರೆ ನೀವು ಇದನ್ನ ಯೂಸ್ ಮಾಡ್ಕೊಬೋದು. ಸೊ ನಿಮ್ಮ dark circles ಎಲ್ಲೂ ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಹೋಪ್ ಈ ವಿಡಿಯೋ ನಿಮಗೆ ತುಂಬಾನೇ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹೇಗಿತ್ತು ಇವತ್ತಿನ ವಿಡಿಯೋ? ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮಗೆ ಇಂಥದ್ದೇ ಕಂಟೆಂಟ್ ಬೇಕು, ಏನಾದರೂ ಡೌಟ್ಸ್ ಇದ್ರೆ, ಇಲ್ಲಾಂದರೆ ನಿಮಗೆ ಪರ್ಟಿಕ್ಯುಲರ್ ಆಗಿ ಫೇಸಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ನನಗೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಹಾಗೆ ಸೊಲ್ಯೂಷನನ್ನು ಕೂಡ ನನಗೆ ಗೊತ್ತಿರೋ ಮಟ್ಟಿಗೆ ಪ್ರಾಪರ್ ಆಗಿ ಜೆನ್ಯೂನ್ ಸೊಲ್ಯೂಷನ್ಸನ್ನೇ ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಹೊಸ ಕಂಟೆಂಟ್ನ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ signing off Dayana. Lots of love. Bye bye.